ಎಲ್ರಿಗೂ ನಮಸ್ತೆ, welcome back to Chaya Vasanth YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ಗಣೇಶ ಹಬ್ಬದ ವಿಡಿಯೋ. ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ ಆಗೋ ತನಕ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗಷ್ಟೇ ವಿಡಿಯೋದಲ್ಲಿ ನೋಡಿದ್ರಿ ನೀವು, ನಾನು ರಂಗೋಲಿ ಹಾಕಿದ ವಿಡಿಯೋನ ಹಾಕಿದ್ದೆ. ನಾನು ರಂಗೋಲಿ ಹಾಕಿದ್ದ ಟೈಮ್ ಬಂದು ನೈಟು ಒಂದೂವರೆ. ಆ ಟೈಮಲ್ಲಿ ನಾನು ರಂಗೋಲಿನ ಹಾಕಿದ್ದು. ಬೆಳಗ್ಗೆ ಎದ್ದು ನಾನು ರಂಗೋಲಿ ಬಿಡಿಸಿ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅಡುಗೆ ಪ್ರಿಪೇರ್ ಮಾಡೋಕ್ಕೆ ತುಂಬಾ ಲೇಟ್ ಆಗ್ತಿತ್ತು. ಹಾಗಾಗಿ ನೈಟು ನಾನು ರಂಗೋಲಿನ ಹಾಕಿದೆ. ಎರಡೂವರೆ ತನಕ ನಾನು ರಂಗೋಲಿ ಹಾಕಿ ಬಣ್ಣ ಹಾಕೋದೇ ಆಗೋಯಿತು. ಅಷ್ಟು ಟೈಮ್ ತಗೊಳ್ತು, ಚಿಕ್ಕ ರಂಗೋಲಿ ಆದರೂ ಕೂಡ. ಆ ಎರಡೂವರೆ ತನಕ ರಂಗೋಲಿನ ಹಾಕಿಬಿಟ್ಟು ಎರಡೂವರೆಗೆ ಹೋಗಿ ಮಲ್ಕೊಂಡೆ. ಎರಡೂವರೆಗೆ ಮಲಗಿ ಮೂರುವರೆಗೆ ಮತ್ತೆ ಎದ್ಬಿಟ್ಟೆ ನಾನು. ಒನ್ ಅವರ್ ಅಷ್ಟೇ ನಿದ್ದೆ ಮಾಡಿದ್ದು ಆವಾಗ. ಮೂರುವರೆಗೆ ಎದ್ಮೇಲೆ ಮತ್ತೆ ಕೆಲಸಗಳು ಶುರು ಮಾಡಿಕೊಂಡು ನೆಲಗಳೆಲ್ಲ ಒರೆಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದು ನಾನು ನಾಲ್ಕೂವರೆಯಿಂದ ನಾನು ತರಕಾರಿ ಎಲ್ಲ ಹೆಚ್ಕೊಳ್ಳೋಕ್ಕೆ ರೆಡಿ ಮಾಡಿಕೊಂಡೆ, ಪಲ್ಯ ಮಾಡೋಕ್ಕೆ. ನಾವು ಗಣೇಶ ಹಬ್ಬದ ದಿನವೇ ನಾಗರು ಮಾಡೋದು, ಹಾಗಾಗಿ ನಾವು ಇವತ್ತು ನಾಗರು ಮಾಡ್ತೀವಿ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಬೇಗನೆ ಎದ್ದು ಫಸ್ಟು ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ನಾನು ಅಡುಗೆ ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡಿದ್ದು ಐದೂವರೆಯಿಂದ. ಅಲ್ಲಿ ತನಕ ಕೆಲಸಗಳನ್ನ ಮುಗಿಸ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡು, ಈರುಳ್ಳಿ ಟೊಮೊಟೊ ಪ್ರತಿಯೊಂದನ್ನು ಕೂಡ ಹೆಚ್ಚಿ ಎತ್ತಿಟ್ಕೊಂಡು ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಅಡುಗೆಗೆ ಬಂದೆ. ಆವಾಗ ಟೈಮ್ ಬಂದು ಐದೂವರೆ ಆಗಿತ್ತು. ಅಷ್ಟರಲ್ಲಿ ನಾನು ಐದೂವರೆಯಿಂದನೇ ಅಡುಗೆನ ಶುರು ಮಾಡಿಕೊಂಡೆ. ಬೇಗನೆ ನಾಗರು ಮಾಡೋಕ್ಕೆ ಹೋಗ್ತೀವಿ ನಾವು, ಹಾಗಾಗಿ ಮೊದಲಿಗೆ ನಾನು ಇಲ್ಲಿ ಪಲ್ಯ ಮಾಡೋಕ್ಕೆ ಅಂತ ಹೇಳಿ ತರಕಾರಿನ ಬೇಯೋಕ್ಕಿಟ್ಬಿಟ್ಟು ಹಾಗೆಯೇ ಮಸಾಲಾನ ರುಬ್ಕೊಂಡಾಯಿತು. ಮತ್ತು ಪಕ್ಕದ ಒಲೆಯಲ್ಲಿ ಒಗ್ಗರಣೆ ಒಗ್ಗರಣೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೋಬೇಕು ಅಂತೇಳಿ ನೋಡಿ ಪಕ್ಕದ ಒಲೆಯಲ್ಲಿ ನಾನು ತರಕಾರಿ ಬೇಯೋಕ್ಕಿಟ್ಬಿಟ್ಟು ಈ ಕಡೆ ಒಗ್ಗರಣೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಖಾರ ರುಬ್ಬಿದ್ದೀನಲ್ವ, ಅದನ್ನೆಲ್ಲ ಫ್ರೈ ಮಾಡಿ ಎತ್ತಿಟ್ಕೊಂಡು ವಿಷಲ್ ಆದ ತಕ್ಷಣ ತೆಗೆದು ಪಲ್ಯನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇರೆ ಕೆಲಸಗಳೆಲ್ಲ ಸ್ವಲ್ಪ ಕಡಿಮೆ ಸಮಯದಲ್ಲೇ ಮಾಡ್ಬೋದು. ಪಲ್ಯ ಮಾಡೋಕ್ಕೆ ಟೈಮ್ ತಗೊಳುತ್ತೆ, ತರಕಾರಿ ಎಲ್ಲ ಬೇಯಿಸ್ಕೋಬೇಕಲ್ಲ. ಹಾಗಾಗಿ ಪ್ರತಿ ವರ್ಷವೂ ಹಾಗೆ ನಾನು ಮೂರುವರೆಗೇ ಎದ್ದೇಳೋದು ಗಣೇಶ ಹಬ್ಬದ ದಿನ. ಅಂದರೆ ನಾವು ನಾಗರು ಮಾಡೋಕ್ಕೆ ನಾವು ಎಂಟು ಮನೆಯವರಿದ್ದೀವಿ. ಎಂಟು ಮನೆಯವರು ನಾಲ್ಕು ಸಲ ಹೋಗ್ತೀವಿ. ಎರಡು ಮನೆಯವರು ಒಂದು ಸಲ, ಮೂರು ಮನೆ ಮೂರು ಮನೆಯವರು ಈ ಥರ ಹೋಗ್ತೀವಿ. ಹಾಗಾಗಿ ಎಲ್ಲರೂ ಕೂಡ ಒಂದೇ ಟೈಮಲ್ಲಿ ಹೊರಟುಬಿಟ್ಟಿರ್ತೀವಿ. ಮೊದಲೆಲ್ಲ ಎಲ್ಲ ಜೊತೆಗೆ ಮಾಡ್ತಿದ್ರಂತೆ, ಇತ್ತೀಚೆಗೆ ಎಲ್ಲರೂ ಬೇರೆ ಬೇರೆ ಮಾಡೋಕೆ ಮಾಡ್ಕೊಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಒಂದೇ ಟೈಮಿಗೆ ಹೊರಟುಬಿಡ್ತೀವಲ್ವ. ಅದರಲ್ಲಿ ಪ್ರತಿ ವರ್ಷವೂ ನಮ್ಮ ಮನೆಯಲ್ಲಿಯೇ ಮೊದಲನೇ ಮೊದಲಿಗೆ ಹೋಗೋದು ನಾವು ನಾಗರು ಮಾಡೋಕ್ಕೆ. ಹಾಗಾಗಿ ಪ್ರತಿ ವರ್ಷವೂ ನಾನು ಮೂರುವರೆಗೇ ಎದ್ದು ಕೆಲಸಗಳನ್ನ ಮುಗಿಸ್ಕೊಂಡು ಎಂಟೂವರೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸಗಳು ಮುಗಿದು ನಾನು ನಾನು ಕೂಡ ರೆಡಿಯಾಗಿ ಮಕ್ಕಳನ್ನು ಕೂಡ ರೆಡಿ ಮಾಡಬೇಕು ಆ ಟೈಮಿಗೆ ಅಷ್ಟರಲ್ಲಿ. ಹಾಗಾಗಿ ಬೇಗ ಎದ್ದು ಕೆಲಸಗಳನ್ನ ಮುಗಿಸ್ಕೊಳ್ತೀನಿ. ಪಲ್ಯ ರೆಸಿಪಿನ ನಾನು ಆದಷ್ಟು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹೋಗಿ ನಾನು ಯಾವುದನ್ನು ಕೂಡ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ. ವೀಡಿಯೋದಲ್ಲಿ ನೀವು ಹಾಗೆ ನೋಡಿರ್ತೀರ ಅಂತೇಳಿ ಅಂದ್ಕೊಳ್ತೀನಿ. ಈಗ ಪಲ್ಯನ ರೆಡಿ ಮಾಡಿಟ್ಟು ನಾನು ಸಾಂಬಾರಿಗೆ ಮಾ ಮಸಾಲ ರುಬ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಕಾಯಿ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಅಂದರೆ ಒಂದು ಅರ್ಧದಷ್ಟು, ಒಂದು ಈರುಳ್ಳಿಲಿ ಅರ್ಧದಷ್ಟು ಈರುಳ್ಳಿನ ಹಾಕ್ಕೊಂಡು ಅರಿಶಿನ ಪುಡಿ ಮತ್ತು ಖಾರ ಪುಡಿ, ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಕೂಡ ನಾಗರು ಮಾಡುವಾಗ ಕಿಚುಡಿ ಮತ್ತು ಕಾಯಿ ರಸನೇ ಮಾಡ್ತಾರೆ. ನಾವು ಕೂಡ ಅದನ್ನೇ ಮಾಡ್ತೀವಿ. ಅದ್ರ ಜೊತೆಗೆ ಪಲ್ಯ ಮತ್ತು ಅನ್ನ ಸಾಂಬಾರು, ಹಸಿ ಕೋಸಂಬರಿ ಕೂಡ ಮಾಡ್ತೀವಿ ನಾವು. ಎಲ್ಲರೂ ಹೀಗೇನೆ ಮಾಡ್ತಾರಾ ಅಂತ ಗೊತ್ತಿಲ್ಲ, ನಾವು ಮಾತ್ರ ಹೀಗೇನೆ ಮಾಡೋದು. ಮತ್ತು ಬೇರೆ ಏನೂ ಐಟಮ್ಗಳನ್ನ ಮಾಡೋ ಹಾಗಿಲ್ಲ ನಾಗರಿಗೆ. ಅನ್ನ ಸಾಂಬಾರು ಕೂಡ ಕೆಲವರು ಮಾಡಲ್ಲ, ಆದರೆ ನಮ್ಮ ಕಡೆ ಮಾಡ್ತೀವಿ ನಾವು ಪ್ರತಿ ವರ್ಷವೂ ಹೀಗೆ ಮಾಡೋದು. ಇದು ಸಾಂಬಾರು ಬಂದು ಕಾಯಿ ಬಜ್ಜಿ ಅಂತ ಹೇಳ್ತೀವಿ. ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಕಿಚುಡಿ, ಪಲ್ಯ, ಕಾಯಿ ರಸ ಜಾಸ್ತಿ ಮಾಡಿರ್ತೀನಿ. ನಾನು ಕಿಚುಡಿನ ಯಾವಾಗ್ಲೂ ಪಲ್ಯದಲ್ಲೇ ತಿನ್ನೋದು. ನಮ್ಮ ಕಡೆ ಸಾಂಬಾರು ಮಾಡ್ತೀವಿ ಎಲ್ಲ ಥರ ತರಕಾರಿನೂ ಹಾಕಿ ಷಷ್ಠಿ ಹಬ್ಬದಲ್ಲಿ. ಅದೇ ಥರನೇ ನಾನು ಈಗಲೂ ಅಷ್ಟೇ ಎಲ್ಲ ಥರದ ತರಕಾರಿನೂ ಕೂಡ ಹಾಕಿಯೇ ಪಲ್ಯ ಮಾಡ್ತೀನಿ. ಕಾಯಿ ರಸದಲ್ಲಿ ತಿಂತಾರೆ ನಮ್ಮ ಮನೆಯವ್ರು ಎಲ್ಲರೂ ಕೂಡ. ನಾನು ಮಾತ್ರ ಆ ಪಲ್ಯದಲ್ಲೇ ನಾನು ತಿನ್ನೋದು. ನನಗೆ ಅದು ಕಿಚುಡಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಯಾವಾಗಲೂ ಎಷ್ಟು ಸಲ ಮಾಡಿದ್ರು ಕೂಡ ನಾನು ಕಿಚುಡಿನ ಯಾ ತುಂಬ ಇಷ್ಟಪಟ್ಟು ತಿಂತೀನಿ. ಅಷ್ಟು ಇಷ್ಟ ನನಗೆ ಕಿಚುಡಿ ಅಂತ ಅಂದರೆ. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಸ್ವಲ್ಪನೇ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಸೊ ಅನ್ನನೂ ಅಷ್ಟೇ ವೈಟ್ ರೈಸ್ನ ಸ್ವಲ್ಪನೇ ಮಾಡಿರ್ತೀನಿ, ಕಿಚುಡಿ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ. ಅಡುಗೆ ಎಲ್ಲ ಮುಗಿಸಿ ನಾನು ನಾಗರಿಗೆ ಪೂಜೆ ಸಾಮಾನಾಗಲಿ, ಅಡುಗೆ ಮಾಡಿರೋದು ಎಲ್ಲದನ್ನು ಕೂಡ ಪ್ರತಿಯೊಂದನ್ನು ಮಾಡಿಟ್ಕೊಂಡು ಎತ್ತಿಟ್ಕೊಬೇಕಲ್ವ. ಹಾಗಾಗಿ ಫಸ್ಟು ಅಡುಗೆದು ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ನಾನು ಪೂಜೆ ಸಾಮಾನನ್ನು ರೆಡಿ ಮಾಡ್ಕೊಳಕ್ಕೆ ಹೋಗ್ಬಿಡ್ತೀನಿ. ಇದನ್ನು ಮಾಡ್ತಾ ಅದನ್ನು ಮಾಡ್ತಾ ಇದ್ದರೆ ಒಂದು ಇಟ್ಟಿರ್ತೀವಿ, ಒಂದನ್ನು ಇಟ್ಟಿರಲ್ಲ, ಮರ್ತೋಗ್ಬಿಟ್ಟಿರ್ತೀವಿ. ಈ ರೀತಿ ಮಾಡೋ ಹಾಗಿಲ್ಲ. ಯಾಕೆಂದರೆ ನಾಗರು ಮಾಡೋಕೆ ಹೋದಾಗ ಯಾವುದೇ ಒಂದು ವಸ್ತುನೇ ಆಗಲಿ ಬಿಟ್ಟು ಹೋಗಿ ಮತ್ತೆ ರಿಟರ್ನ್ ಬರಬಾರ್ದು ಮನೆಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ನಾಗರು ಮಾಡೋಕೆ ಹೋಗುವಾಗ ಪ್ರತಿಯೊಂದನ್ನು ಕೂಡ ನಾವು ಒಂದಲ್ಲ ಎರಡು ಸಲ ಮೂರು ಸಲ ಆಗಲಿ ನೋಡಿಕೊಂಡು ಪ್ರತಿಯೊಂದನ್ನು ನೀಟಾಗಿ ತಗೊಂಡೋಗಬೇಕಾಗುತ್ತೆ. ಹಾಗಾಗಿ ನಾನು ಅಡುಗೆ ಎಲ್ಲ ಮುಗಿಸ್ಮೇಲೆ ಪೂಜೆ ಸಾಮಾನನ್ನೆಲ್ಲ ರೆಡಿ ಮಾಡ್ಕೊಳಕ್ಕೆ ಹೋಗೋದು. ಈಗ ಸಾಂಬಾರು ಮತ್ತು ಪಲ್ಯ ರೆಡಿ ಆಗಿದೆ. ಇವಾಗ ಮತ್ತು ಕಿಚುಡಿ ಮಾಡಬೇಕು. ಕಿಚುಡಿನ ಆಮೇಲೆ ಮಾಡೋಣ, ಅಂದರೆ ನಾವು ಹೊರಡುವಾಗ ಮಾಡಿದ್ರಾಗುತ್ತೆ ಅಂತೇಳ್ಬಿಟ್ಟು ಕಿಚುಡಿನ ಮಾಡಿಲ್ಲ. ಮತ್ತು ಚಿಗಣಿ ಮತ್ತು ಟೊಮ್ಟನ ಮಾಡ್ಕೋಬೇಕು. ನಾನು ಟೊಮ್ಟ ಮತ್ತು ಚಿಗಣಿನ ಮಾಡೋಕೆ ಅಂತ ಹೇಳಿ ನೋಡಿ ಇವಾಗ ಎಳ್ಳು ಮತ್ತು ಅಕ್ಕಿ ಹಿಟ್ಟನ್ನು ತಗೊಂಡಿಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮನೆಯಲ್ಲೇ ಇತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲನ ಚ ಸಣ್ಣದಾಗಿ ಕೆಚ್ಚಿ ಪುಡಿ ಮಾಡಿ ಅದನ್ನು ಎರಡೂ ಸೇರಿ ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಮಿದ್ದುಬಿಟ್ಟು ಕಟ್ಟಿಟ್ಕೋಬೇಕು. ನೋಡಿ ಈ ರೀತಿ ಮಾಡಬೇಕು. ಇದಕ್ಕೆ ಸ್ವಲ್ಪ ಒಂದೆರಡೆರಡು ಹನಿನೇ ನೀರನ್ನ ಹಾಕ್ಕೊಂಡು ಕಟ್ಟಬೇಕಾಗುತ್ತೆ. ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಲ್ಲ ಅಂತೇಳ್ಬಿಟ್ಟು ತುಂಬ ಗಡಿಬಿಡಿಯಲ್ಲಿ ವಾಯ್ಸ್ ಓವರ್ ಮಾಡೋದಾಗಲಿ ಎಡಿಟ್ ಮಾಡೋದಾಗಲಿ ಮಾಡಿಬಿಟ್ಟಿದ್ದೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನಾನು ಮಾತಾಡುವಾಗಲಿ ಅಥವಾ ವೀಡಿಯೋ ಎಡಿಟ್ ಮಾಡಿರೋದ್ರಲ್ಲಾಗಲಿ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಮಾ ಚಿಗಣಿ ಟೊಮ್ ತೊಮಟ ಇದನ್ನು ಮೊದಲೇ ಮಾಡಿಟ್ಕೊಬಾರ್ದು. ಅಂದರೆ ಹಿಂದಿನ ದಿನವೇ ಮಾಡಿಟ್ಕೊಳ್ಳೋದು, ನಾಳೆ ಟೈಮ್ ಆಗಿಬಿಡುತ್ತೆ, ಇದನ್ನು ಮೊದಲೇ ಪ್ರಿಪೇರ್ ಮಾಡಿಡೋಣ, ಈ ರೀತಿ ಎಲ್ಲ ಮಾಡಬಾರ್ದು. ಬೇರೆ ಯಾವುದೇ ಕಾರ್ಯಗಳಲ್ಲಾಗಲಿ ಒಂದು ದಿನ ಇದ್ದಂಗ್ಲೇ ಮಾಡಿಟ್ಕೊಂಡಿರ್ತೀವಿ. ಆದರೆ ನಾಗರು ಮಾಡುವಾಗ ಪ್ರತಿಯೊಂದನ್ನು ಕೂಡ ನಾವು ಅವತ್ತೇ ರೆಡಿ ಮಾಡ್ಕೋಬೇಕಾಗುತ್ತೆ. ಯಾವುದನ್ನು ಕೂಡ ಹಿಂದಿನ ದಿನವೇ ಮಾಡಿಟ್ಟಿಟ್ಕೊಳ್ಳೋದು ಈ ರೀತಿ ಮಾಡ್ಕೋಬಾರ್ದು. ಅದನ್ನು ಎಷ್ಟು ನಿಷ್ಠೆಯಿಂದ ಮಾಡ್ತೀವೋ ನಮಗೆ ಅಷ್ಟೇ ಒಳ್ಳೆಯದು. ಇವಾಗ ಚಿಗಣಿ ಮಾಡೋಕೆ ಅಂತ ಹೇಳ್ಬಿಟ್ಟು ಎಳ್ಳನ್ನ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಅಂದರೆ ಅರ್ಧಂಬರ್ಧ ಪೌಡರ್ ಆಗೋ ಥರ ಮೊದಲು ಎಳ್ಳನ್ನು ಮಾತ್ರನೇ ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಎಳ್ಳು ಹಾಗೆ ಇದ್ದಂಗ್ಲೇ ನಾವು ಬೆಲ್ಲನ ಮಿಕ್ಸ್ ಮಾಡಿ ಪೌಡರ್ ಮಾಡ್ಕೊಳಕ್ಕೆ ಹೋದರೆ ಅದು ಎಳ್ಳು ಸಣ್ಣ ಆಗಲ್ಲ. ಹಾಗಾಗಿ ಮೊದಲೇ ಒಂದೆರಡು ಸುತ್ತು ನಾವು ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ಅರ್ಧಂಬರ್ಧ ಪೌಡರ್ ಆಗಿರುತ್ತಲ್ಲ, ಆವಾಗ ನಾವು ಬೆಲ್ಲನೇ ಸೇರಿಸ್ಕೋಬೇಕಾಗುತ್ತೆ. ನೋಡಿ ಆವಾಗ ಅದನ್ನು ಚೆನ್ನಾಗಿ ಮಿದ್ದು ಕಟ್ಟೋಕ್ಕೂ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಯಾವ ರೀತಿ ಆಗಿದೆ ಅಂತೇಳಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಒಂದೆರಡು ಸಲ ಒಂದೆರಡು ರೌಂಡು ನಾವು ಮೊದಲೇ ಮಿಕ್ಸಿ ಮಾಡಿಕೊಂಡು ಅದಾದಮೇಲೆ ಬೆಲ್ಲನ ಸೇರಿಸ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂತಲ್ವ, ಒಂದೇ ಸಲನೇ ಈ ರೀತಿ ಮಾಡ್ಕೋಬೇಕು. ಚಿಗಣಿ ತೊಮಟ ಮಾಡೋದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ನಾನೇನು ಹೇಳ್ಕೊಡ್ಬೇಕಾಗಿಲ್ಲ, ಮಾಡ್ತಿದ್ದೀನಲ್ವ.
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ಅಮ್ಮ ಮನೆಯಲ್ಲಿದ್ದಾಗ ನಾವು ನಾಗರನ್ನ ಮಾಡ್ತಿರಲಿಲ್ಲ, ಯಾವಾಗಲೂ ಮಾಡಿಲ್ಲ. ಹಾಗಾಗಿ ನಮಗೇನೂ ಗೊತ್ತಿರಲಿಲ್ಲ. ಮದುವೆ ಆಗಿ ಬಂದ ಮೇಲೇ ನಾನು ನಾಗರು ಮಾಡೋದೆಲ್ಲ ನೋಡಿದ್ದಾಗಲಿ ಮಾಡಿದ್ದಾಗಲಿ ಎಲ್ಲದನ್ನು ಮದುವೆ ಆಗಿ ಬಂದ ಮೇಲೇ. ಅಮ್ಮ ಮನೆಯಲ್ಲಿ ಯಾವಾಗ್ಲೂ ಕೂಡ ನಾವು ನಾಗರನ್ನ ಮಾಡಿಲ್ಲ, ಈಗಲೂ ಕೂಡ ಮಾಡಲ್ಲ ಅಲ್ಲಿ ಯಾರೂ. ಅಷ್ಟಾಗಿ ನನಗೆ ಗೊತ್ತಿರಲಿಲ್ಲ. ಮದುವೆ ಆಗಿ ಬಂದ ಮೇಲೇ ನಾನು ನಾಗರು ಮಾಡೋದನ್ನೆಲ್ಲ ನೋಡಿಕೊಂಡಿದ್ದು, ಯಾವ ರೀತಿ ಮಾಡಬೇಕು ಅಂತ ಎಲ್ಲ. ನೋಡಿ, ಇವಾಗ ಎಷ್ಟು ಬೇಕೋ ಅಷ್ಟನ್ನು ನಾನು ಕಟ್ಟಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಇತ್ತಲ್ವ ಎಳ್ಳು, ಅದನ್ನೇ ನಾನು ಬೆಲ್ಲ ಮತ್ತು ಎಳ್ಳನ್ನು ಸೇರಿಸಿ ಎಳ್ಳುಡಿ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಿದ್ದೀನಿ. ಅದನ್ನು ಕಟ್ಟಲ್ಲ, ಚಿಗಣಿನ ಕಟ್ಕೊತೀವಲ್ಲ ಆ ರೀತಿ ಕಟ್ಟಲ್ಲ. ಎಳ್ಳು ಮತ್ತು ಪ ಬೆಲ್ಲನ ಪೌಡ್ರ್ ಮಾಡಿ ಎತ್ತಿಟ್ಕೊಂಡು ಅದನ್ನು ಸಂಜೆ ಗಣಪತಿಗೆ ಪೂಜೆ ಮಾಡಿಸ್ಕೊಬರಕ್ಕೆ ಹೋಗ್ತೀನಲ್ವ, ಆವಾಗ ಇದು ಎಳ್ಳುಡಿನ ತಗೊಂಡು ಹೋಗ್ತೀನಿ ನೈವೇದ್ಯಕ್ಕೆ ಅಂತ ಹೇಳಿ. ಹಾಗಾಗಿ ಸ್ವಲ್ಪನ ಈ ರೀತಿ ಮಾಡಿ ಪ್ರತಿ ವರ್ಷವೂ ಎತ್ತಿಟ್ಕೊತೀನಿ ಹಬ್ಬದ ದಿನ. ಮತ್ತು ಹಬ್ಬ ಎಲ್ಲ ಮುಗಿದ ಮೇಲೆ ಪ್ರತಿ ವರ್ಷವೂ ನಾವು ನಮ್ಮ ಅತ್ತಿಗೆಗೆ ಬಾಗಿನ ಕೊಡೋಕ್ಕೆ ಹಬ್ಬದ ದಿನವೇ ಹೋಗ್ತೀವಿ. ಅವ್ರಿಗೂ ಚಿಗಣಿ ತೊಮಟ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಪ್ರತಿ ವರ್ಷವೂ ಅವ್ರಿಗೂ ಕೂಡ ಚಿಗಣಿ ತೊಮಟನ ತಗೊಂಡೋಗ್ತೀನಿ. ಅದಕ್ಕೋಸ್ಕರನೇ ಸ್ವಲ್ಪ ಜಾಸ್ತಿನೇ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಇವಾಗ ಕಾಯಿ ರಸ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕಾಯಿ ಮತ್ತು ಬೆಲ್ಲನ ಹಾಕಿ ರುಬ್ಬಿ ಎತ್ತಿಟ್ಕೊಳೋದು. ಆದರೆ ಇವಾಗಲೇ ರುಬ್ಬಲ್ಲ ನಾ, ಅಂದರೆ ಎಲ್ಲ ಕೆಲಸಗಳು ಮುಗಿದು ಅಡುಗೆದು ಪೂಜೆದು ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡು ಆದಮೇಲೆ ನಾನು ಕಾಯಿ ರಸನ ಮಾಡೋದು. ಮುಂಚೆಗೆ ಮಾಡಿಟ್ಕೊಳ್ಳಲ್ಲ, ಇನ್ನೂ ತುಂಬಾ ಟೈಮ್ ಇದೆ. ಹಾಗಾಗಿ ಜಸ್ಟ್ ಮಿಕ್ಸಿ ಜಾರ್ಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಈ ವರ್ಷ ಇನ್ನೂ ಬೇಗನೆ ನಾನು ಅಡುಗೆಗಳೆಲ್ಲದನ್ನು ಮುಗಿಸ್ಕೊಂಡಿದ್ದೆ. ಪ್ರತಿ ವರ್ಷ ಎಂಟು ಎಂಟೂವರೆ ಅಂತೂ ಆಗ್ತಿತ್ತು ನಾನು ಅಡುಗೆ ಮುಗಿಸೋದೇ, ಅಷ್ಟು ಬೇಗ ಇದ್ರೂ. ಈ ವರ್ಷ ವೀಡಿಯೋ ಮಾಡಿಕೊಂಡ್ರೂ, ವೀಡಿಯೋ ಮಾಡಿಕೊಂಡು ಕೆಲಸಗಳನ್ನ ಮಾಡಿಕೊಂಡ್ರು ಕೂಡ ಬೇಗನೆ ಅಂದರೆ ಏಳುವರೆಗೆಲ್ಲ ನಂದು ಅಡುಗೆ ಕೆಲಸ ಪೂರ್ತಿಯಾಗಿ ಮುಗಿದಿತ್ತು. ನೋಡಿ, ಇವಾಗ ಫುಲ್ ಬೆಳಕಾದಮೇಲೆ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಬಾಗಿಲುದು. ಅಂದರೆ ನೈಟ್ ಅಷ್ಟೇ ರಂಗೋಲಿದು ಮಾಡಿದ್ನಲ್ವ, ಅಷ್ಟು ನೀಟಾಗಿ ಕಾಣಿಸ್ತಾ ಇರಲಿಲ್ಲ ಅಂಥೇಳಿ ಈಗ ಬೆಳಗ್ಗೆ ವೀಡಿಯೋ ಮಾಡಿದ್ದೀನಿ ಬಾಗಿಲದೆಲ್ಲ. ಅದು ನಾನು ಒಳಗಡೆ ಹೊರಗಡೆ ಎಲ್ಲ ಓಡಾಡ್ತಿದ್ನಲ್ವ, ಹಂಗಾಗಿ ಹೊಸ್ಲು ಮೇಲಿನ ರಂಗೋಲಿ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದೆ. ಆದರೂ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನನಗಂತೂ ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ. ಆದರೆ ತುಂಬ ಟೈಮ್ ತಗೊಳುತ್ತೇನೆ. ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ರಂಗೋಲಿ ಹಾಕೋದೆಲ್ಲ. ಅಮ್ಮ ಮನೆಯಲ್ಲಿದ್ದಾಗಂತೂ ಮದುವೆಗಿಂತ ಮುಂಚೆ ಅಂದರೆ ತುಂಬಾ ರಂಗೋಲಿಗಳು ಹಾಕ್ತಾಯಿದ್ದೆ. ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಪ್ರತಿಯೊಬ್ಬರು ಮನೆ ಬಾಗಿಲಿಗೂ ನಾನು ರಂಗೋಲಿ ಹಾಕಿದ್ದೀನಿ. ತುಂಬ ಜನ ಮನೆ ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ದೀನಿ. ಕರಿತಿದ್ರು, ಬಾ ರಂಗೋಲಿ ಬಿಡು, ಬಾ ರಂಗೋಲಿ ಬಿಡು. ಅಲ್ಲೂ ಕೂಡ ಅಷ್ಟೇ, ಯಾವುದಾದ್ರೂ ಹಬ್ಬಗಳಿದೆ ಅಂತ ಅಂದರೆ ನೈಟೇ ರಂಗೋಲಿ ಹಾಕಿ ಬಣ್ಣ ಎಲ್ಲ ತುಂಬ್ತಾಯಿದ್ವು.
ಇವಾಗ ಕಿಚಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕಿಚಡಿ ಮಾಡೋದು ತುಂಬಾ ಸಿಂಪಲ್ಲು, ಬಟ್ ತುಂಬಾ ರುಚಿಯಾಗಿರುತ್ತೆ ಕಿಚಡಿ ಅಂತೂ. ನನಗಂತೂ ಕಿಚಡಿ ಅಂದರೆ ತುಂಬಾ ಇಷ್ಟ, ಆಗಲೇ ಹೇಳಿದ್ನಲ್ವ.
ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಿದ್ದೀನಿ, ಜಾಸ್ತಿ ಎಣ್ಣೆನೂ ಕೂಡ ಹಾಕೋ ಹಾಗಿಲ್ಲ. ಸ್ವಲ್ಪ ಹಾಕಿಬಿಟ್ಟು ಅದಕ್ಕೆ ನಾನು ಒಣಮೆಣಸಿನ್ಕಾಯಿ ಒಂದು ಮೂರಿಂದ ನಾಲ್ಕು ಹಾಕಿದ್ದೀನಿ ಅಷ್ಟೇ. ಅದಾದಮೇಲೆ ನಾನು ಡೈರೆಕ್ಟ್ ನೀರನ್ನ ಹಾಕಿದ್ದೀನಿ. ನೀರನ್ನ ಹಾಕಿದ ಮೇಲೆ ಬೆಳ್ಳುಳ್ಳಿ ಮತ್ತು ಅರಿಶಿನ ಪುಡಿ ಮತ್ತು ಇದು ಬಂದು ಕಿಚಡಿ ಮಾಡೋ ಪೌಡರು ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿರೋದು. ಇದಕ್ಕೆ ಜಸ್ಟ್ ಮೆಂತ್ಯ ಕಾಳು ಮತ್ತು ಜೀರಿಗೆ ಮತ್ತು ಧನಿಯಾ ಬೀಜ, ಅಂದರೆ ಸಾಂಬಾರು ಬೀಜ ಅಂತಲೂ ಕರಿತೀವಿ ನಾವು. ಇದು ಮೂರನ್ನು ಮಾತ್ರ ನಾವು ಸ್ವಲ್ಪ ಬಿಸಿ ಮಾಡ್ಕೊಂಡು, ಅಂದರೆ ಫ್ರೈ ಮಾಡ್ಕೊಬೇಕು. ಡ್ರೈ ಆಗಿ, ಎಣ್ಣೆ ಏನೂ ಕೂಡ ಹಾಕೋ ಹಾಗಿಲ್ಲ. ಹಾಗೆ ಡ್ರೈ ಆಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ನ ಮಾಡ್ಕೋಬೇಕು. ಇದು ಮೂರಷ್ಟೇ ನಾವು ಯಾವಾಗ್ಲೂ ಬಳಸೋದು. ಸ್ವಲ್ಪ ಅರಿಶಿನ ಕೊನೆ ಇರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ನಾವು ಹಾಗೇ ಪೌಡರ್ಗೆ ಅಂದರೆ ಕಿಚಡಿ ಮಾಡುವಾಗ ಅರ ಅರಿಶಿಣನ ಹಾಗೆ ಬಳಸೋದಿದ್ದರೆ ಹಾಕ್ತಾಯಿದ್ರೂ ಆಗುತ್ತೆ. ಬಟ್ ನಾವು ಕೂಡ ಸ್ವಲ್ಪ ಬಳಸ್ತೀವಿ, ಅತಿಯಾಗಿ ಅಲ್ಲ, ಸ್ವಲ್ಪದ ಮಟ್ಟಿಗೆ ನಾವು ಅರಿಶಿನ ಕೂಡ ಹಾಕ್ಕೊಂಡಿದ್ವಿ ಪೌಡರ್ ಮಾಡುವಾಗ. ಇದಿಷ್ಟನ್ನು ಅಷ್ಟೇ ಹಾಕ್ತೀವಿ. ಕೆಲವರು ಅದಕ್ಕೆ ಇನ್ನೂ ಕೆಲವು ಪ ಮಸಾಲೆ ಪದಾರ್ಥಗಳು ಅಂದರೆ ಈ ಚಕ್ಕೆ ಈ ರೀತಿ ಎಲ್ಲದನ್ನು ಕೂಡ ಬಳಸ್ತಾರೆ. ಬಟ್ ನಾವು ಯಾವಾಗ್ಲೂ ಇದು ಮೂರನ್ನೇ ಹಾಕಿನೇ ನಾವು ಪೌಡರ್ನ ಮಾಡಿ ಎತ್ತಿಟ್ಕೊಳ್ಳೋದು. ಮತ್ತು ಹಸಿ ಪಲ್ಲಾರನೂ ಕೂಡ ಮಾಡ್ತೀವಿ. ಅದು ವಿಡಿಯೋ ಡಿಲೀಟ್ ಆಗಿದೆ. ನಾನು ಕೆಲವೊಂದು ವೀಡಿಯೋನ ಇನ್ನೊಂದು ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೆ, ಹಾಗಾಗಿ ತುಂಬಾ ವೀಡಿಯೋಸು ಡಿಲೀಟ್ ಆಗಿಬಿಟ್ಟಿದ್ದಾವೆ. ನಾನು ನಾಗರು ಮಾಡೋಕೆ ಅಂತೇಳಿ ಪೂಜೆಗೆ ಏನೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ ಅದೆಲ್ಲದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ. ಮತ್ತು ಅಡುಗೆ ಮತ್ತು ಮತ್ತು ಪೂಜೆ ಸಾಮಾನು ಎಲ್ಲದನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಪಂಜೆ ಸುತ್ತಿ ಅದಕ್ಕೆ ಹೂ ಮುಡಿಸಿ ಊದುಗಡ್ಡಿ ಹಚ್ಚಿ ಎಲ್ಲ ಬೆಳಗಿದ್ದು ಎಲ್ಲದನ್ನು ಕೂಡ ನಾನು ವೀಡಿಯೋ ಮಾಡಿ ಮಾಡ್ಕೊಂಡಿದ್ದೆ.
ನಾಗರಿಗೆ.
ಬಟ್ ಅದೆಲ್ಲ ವೀಡಿಯೋ ಇನ್ನೊಂದು ಮೊಬೈಲಲ್ಲಿತ್ತು, ಅದೆಲ್ಲ ಡಿಲೀಟ್ ಆಗೋಗಿದ್ವು. ನಾಗರೂ ಕೂಡ ಮಾಡಿದ್ದನ್ನು ಕೂಡ ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಜಸ್ಟ್ ಫೋಟೋ ಅಷ್ಟೇ ಆ್ಯಡ್ ಮಾಡಿದ್ದೀನಿ ನೋಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇದು ಮನೆಯಲ್ಲಿ ಈ ರೀತಿ ಮ ಪೂಜೆನ ಮಾಡುತ್ತಿರ್ತೀವಿ ನಾವು ಮುಡುಪಿಗೆ. ಮನೆಯಲ್ಲಿ ನಮ್ಮ ಮನೆಯವರು ಮುಡುಪಿಗೆ ಪೂಜೆನ ಮಾಡ್ತಾ ಇರ್ತಾರೆ. ನಾವು ನಾಗರಿಗೆ ಹೋದ ಮೇಲೆ ಅವರು ಮನೆಯಲ್ಲಿ ದೇವರಿಗೆ ಈ ರೀತಿ ಬಾಳೆದೆಲೆಯಲ್ಲಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡೋದು. ನಾವು ಮನೆಯಲ್ಲಿ ಇದ್ದಾಗಲೇ ಪೂಜೆ ಮಾಡಲ್ಲ, ಅದು ಯಾಕೆ ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ. ನಾವು ನಾಗರಿಗೆ ತಗೊಂಡು ಹೋದ ಮೇಲೆ ಅವರು ಮನೆಯಲ್ಲಿ ಪೂಜೆ ಮಾಡೋದು. ಮನೆಯಲ್ಲಿ ಮುಡುಪಿಗೆ ಪೂಜೆ ಮಾಡಿ ಬಂದ ಮೇಲೆ ಅವರು ನಾಗರ ಹತ್ರ ಪೂಜೆ ಮಾಡ್ತಾರೆ. ಅವ್ರು ಬರೋ ಅಷ್ಟರಲ್ಲಿ ನಾವು ನಾಗರು ಮಾಡೋಕೆ ಹೋಗಿರ್ತೀವಲ್ಲ, ಅಲ್ಲಿ ಪ್ರತಿಯೊಂದು ಪೂಜೆ ಎಲ್ಲ ಮುಗಿಸಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ. ಅಂದರೆ ನಾವು ಪೂಜೆ ಮಾಡೋ ಅಷ್ಟರಲ್ಲೇ ಬರ್ತಾರೆ. ಬಟ್ ನಾವು ಹೋದ್ಮೇಲೆ ಮನೆಯಲ್ಲಿ ಪೂಜೆ ಮಾಡೋದು. ನಾವು ಇರುವಾಗ ಜಸ್ಟ್ ಎಲ್ಲ ರೆಡಿ ಮಾಡಿರ್ತಾರೆ, ನಾವು ಹೊರಗಡೆ ಹೋದ್ಮೇಲೆ ಮಾತ್ರ ಅವರು ಪೂಜೆನ ಮಾಡೋದು. ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ಈಗ ಮನೆಗೆ ಬಂದಮೇಲೆ ನಾನು ಈ ರೀತಿ ನಾವು ಪ್ರತಿ ವರ್ಷವೂ ಮಾಡ್ತೀವಿ. ಗೌರಿ ಗಣೇಶ ಹಬ್ಬದಲ್ಲಿ ನಮ್ಮಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ಮಾಡ್ತಾಯಿದ್ವಿ. ಈ ರೀತಿ ಒಳಕಲ್ಲಾಗಲಿ, ಆಮೇಲೆ ಕಾಯಿ ತುರಿಯೋದು ಮಣೆ ಇರುತ್ತಲ್ಲ ಅದು, ಈ ರೀತಿ ಮರಗಳನ್ನ ಸಾರಿಸಿ ಮರಗಳನ್ನು ಕೂಡ ಮಾ ಪೂಜೆ ಮಾಡ್ತೀವಿ, ಬುಕ್ಕು ಕೂಡ ಪೂಜೆ ಮಾಡ್ತೀವಿ. ಆಮೇಲೆ ರಾಗಿ ಕಲ್ಲನ್ನು ಕೂಡ ಪೂಜೆ ಮಾಡ್ತೀವಿ. ನಮ್ಮ ಅಮ್ಮ ಮನೆಯಲ್ಲಿ ಈ ರೀತಿ ಮಾಡ್ತಿದ್ವಿ. ಇಲ್ಲಿ ಯಾರು ಮಾಡೋದು ನಾನು ಅಷ್ಟು ನೋಡಿಲ್ಲ. ಬಟ್ ನಾವು ಅಲ್ಲಿ ಮಾಡ್ತಿದ್ವಲ್ಲ ಹಬ್ಬದ ದಿನ, ಯಾಕೆ ಬಿಡಬೇಕು ಅಂತ ಹೇಳಿ ನಾನು ವರ್ಷದಲ್ಲಿ ಒಂದು ದಿನ ಈ ರೀತಿ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಹೇಳಿ ನಾನು ಇಲ್ಲಿ ಕೂಡ ಮದುವೆಯಾಗಿ ಬಂದಾಗಿನಿಂದ ಪ್ರತಿ ವರ್ಷವೂ ಈ ರೀತಿ ಮಾಡ್ತಾಯಿದ್ದೀನಿ. ಒಳಕಲ್ಗಾಗಲಿ ರಾಗಿ ಕಲ್ಗಾಗಲಿ ಚಿಗಣಿ ತೊಮಟ ಹಣ್ಣುಗಳು ಎಲ್ಲದನ್ನು ಇಟ್ಬಿಟ್ಟು ಈ ರೀತಿ ಪೂಜೆನ ಮಾಡ್ತೀನಿ. ನಾವು ನಾಗರು ಮಾಡ್ಕೊಂಡು ಮನೆಗೆ ಬಂದಮೇಲೆ ಮತ್ತೆ ಇನ್ನೂ ಅಂದರೆ ಹೇಳಿದ್ನಲ್ವ, ಈಗ ನಾವು ಮೂರು ಮನೆಯವರು ನಾಲ್ಕು ಮನೆಯವರು ಈ ರೀತಿ ಒಂದೊಂದು ಸಲ ಹೋಗ್ತೀವಿ ಅಂತ. ನಾವು ಹೋಗಿ ಬಂದ ಮೇಲೆ ಇನ್ನೊಬ್ಬರು ಹೋಗೋದು ಆ ರೀತಿ ಮಾಡ್ತೀವಿ. ಈ ವರ್ಷ ಬೆಳಗ್ಗೆ ನಾವು ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಅಷ್ಟರಲ್ಲಿ ನಾಗರು ಮಾಡೋಕ್ಕೆ ಹೋಗ್ತಿದ್ವಿ. ಆದರೆ ಈ ವರ್ಷ ನಾವು ನಾಗರು ಮಾಡೋಕ್ಕೆ ಹೋಗಿದ್ದು ಮಧ್ಯಾಹ್ನ ನಾಲ್ಕು ಗಂಟೆ ಆಯಿತು. ಯಾಕೆಂದರೆ ನಾ ಬೆಳಗ್ಗೆ ನಮ್ಮೂರಲ್ಲಿ ಒಂದು ಸಾವು ಆಗಿಬಿಡ್ತು. ನಾವು ಇನ್ನೇನು ಹೊರಡಬೇಕು ನಾಗರು ಮಾಡೋಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅಷ್ಟರಲ್ಲಿ ಹಿಂಗೆ ಸಾವಾಗಿದೆ ಅಂತ ಹೇಳಿದ್ರು. ಊರಲ್ಲಿ ಸಾವಿಟ್ಕೊಂಡು ನಾವು ನಾಗರು ಮಾಡೋದು ಸರಿಯಲ್ಲ ಅಂತ ಹೇಳಿಬಿಟ್ಟು ಲೇಟಾಗಿ ಹೋಗಿ ನಾಗರನ್ನ ಮಾಡ್ಕೊಂಡು ಬಂದ್ವಿ. ಮತ್ತು ನನಗೆ ಬಾಗಿನ ಕೊಡೋಕೆ ಅಂತೇಳಿ ಹಬ್ಬದ ಹಿಂದಿನ ದಿನ, ಅಂದರೆ ಗೌರಮ್ಮ ಬರೋ ಹಿಂದಿನ ದಿನ ನಮ್ಮ ಅಪ್ಪ ಅಮ್ಮ ನನಗೆ ಪ್ರತಿ ವರ್ಷವೂ ಬಾಗಿನ ತಗೊಬರ್ತಾರೆ. ಈ ವರ್ಷ ಬಾಗಿನಕ್ಕೆ ನಾನು ಇಲ್ಲಿ ನೋಡಿ ಕರೆಂಟು ಒಲೆನ ತಗೊಂಡಿದ್ದೀನಿ. ಅದನ್ನು ಕೂಡ ಪೂಜೆ ಮಾಡೋಣ, ಇವತ್ತು ಹಬ್ಬ ಅಲ್ವಾ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಲಾಸ್ಟ್ ಇಯರು ಫ್ರಿಜ್ನ ತಗೊಂಡಿದ್ದೆ. ಇಲ್ಲಿಗೆ ಒಂದು ವರ್ಷ ಆಯಿತು ನಾನು ಫ್ರಿಜ್ನ ತಗೊಂಡು. ಈ ವರ್ಷ ಇದು ಬೇಕು ಅಂತ ನಾನೇ ಕೇಳಿದ್ದು. ಅವ್ರು ನಾವೇನು ಕೇಳ್ತೀವೋ ಅದನ್ನೇ ಕೊಡಿಸ್ತಾರೆ. ಇರಲಿ ಬೇಕಾಗುತ್ತೆ ಅಂತ ಹೇಳಿ ನಾನು ಇದನ್ನೇ ಕೊಡಿಸಿ ಅಂತ ಹೇಳಿದೆ. ನಾನು ಅಪ್ಪ ಇಬ್ಬರು ಕೂಡ ಬಾಣಾವರಕ್ಕೆ ಹೋಗಿ ತಗೊಂಡು ಬಂದಿದ್ವಿ. ನಮ್ಮಮ್ಮ ಮೊದಲಿಗೆ ಹಾಲನ್ನ ಕಾಯಿಸು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಪೂಜೆ ಮಾಡಿ ಹಾಲನ್ನು ಕೂಡ ಕಾಯಿಸ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವೀಡಿಯೋ. ಮತ್ತು ಎಷ್ಟೊಂದು ವೀಡಿಯೋಗಳಿದ್ದು, ಗಣೇಶನಿಗೆ ಪೂಜೆ ಮಾಡಿಸ್ಕೊಂಬಂದಿದ್ದು, ದೇವಸ್ಥಾನಕ್ಕೆ ಹೋಗಿದ್ದು, ಗಣೇಶಂದು ವೀಡಿಯೋ ಅಂದರೆ ಗಣಪತಿದು ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ. ಹೋಗಿ ಬಂದಿದ್ದೆಲ್ಲ ತುಂಬ ಜನ ಇದ್ದರು ದೇವಸ್ಥಾನದಲ್ಲಿ, ಅದೆಲ್ಲದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ. ಎಲ್ಲ ವೀಡಿಯೋ ಇನ್ನೊಂದು ಮೊಬೈಲಲ್ಲಿತ್ತು, ಅದು ಎಲ್ಲ ಡಿಲೀಟ್ ಆಗೋಯಿತು. ಮತ್ತು ನಮ್ಮ ಅತ್ತಿಗೆ ಮನೆಗೆ ಬಾಗಿನ ಕೊಡೋಕೆ ಅಂತ ಹೇಳಿ ಹೋಗಿದ್ವಲ್ವ, ಅವ್ರ ಮನೆಗೆ ಹೋಗಿದ್ದು ಎಲ್ಲದನ್ನು ವೀಡಿಯೋ ಮಾಡ್ಕೊಂಡಿದ್ದೆ ನಾನು, ಅದು ಕೂಡ ಡಿಲೀಟ್ ಆಗೋಯಿತು. ಇರೋ ವೀಡಿಯೋಸ್ನ ಅಡ್ಜಸ್ಟ್ ಮಾಡಿದ್ದೀನಿ. ಮತ್ತು ಇದು ಬಂದು ಎರಡು ಸಾವಿರ ಇದಕ್ಕೆ ಪ್ರೆಸ್ಟೀಜ್ ಕಂಪ್ನಿದೇ ತಗೊಂಡಿದ್ದೀವಿ. ಮತ್ತು ಇದು ಎಲ್ಲ ಪಾತ್ರೆಗಳು ಇಡೋ ಅಂಥದ್ದಲ್ಲ, ಅದು ಮೂರುವರೆ ಸಾವಿರ ಹೇಳಿದ್ರು. ನನಗೆ ಯಾಕೋ ಅದು ಬೇಡ ಅನ್ನಿಸ್ತು. ಅಂದರೆ ಅದು ಈ ರೀತಿ ನಾವು ಅಡುಗೆ ಮಾಡುವಾಗ ಅಲ್ಲಿ ರೆಡ್ ಥರ ಕಾಣಿಸ್ತಾ ಇರುತ್ತಂತೆ. ಅಂದರೆ ನಾವು ಕರೆಂಟ್ ಆನ್ ಮಾಡ್ತೀವಲ್ವ ಆವಾಗ, ಸೊ ಬೇಡ ಯಾಕೋ ಅಂತ ಅನ್ನಿಸ್ತು ನನಗೆ. ಅದನ್ನೇ ತಗೊಳ್ತೀನಿ ಅಂತ ಮೊದಲು ಹೇಳಿದ್ದೆ, ಕೊನೆಗೆ ನಾನೇ ಬೇಡ ಇದನ್ನು ಕೊಡಿಸಿ ಅಂತ ನಾನೇ ಕೇಳಿದ್ದು. ಅವ್ರು ಅದನ್ನೇ ಕೊಡಿಸ್ತೀನಿ ಅಂತ ಹೇಳಿದರು, ನನಗೆ ಯಾವ್ದು ಬೇಕೋ ಅದನ್ನೇ. ಆದರೆ ನಾನೇ ಕೊನೆಯಲ್ಲಿ ಬೇಡ ಇದೇ ತಗೊಳ್ತೀನಿ ಅಂತ ಹೇಳಿದೆ. ಇದು ಜಸ್ಟ್ ಸ್ಟೀಲ್ ಪಾತ್ರೆಗಳನ್ನ ಮಾತ್ರ ಇಡೋಕ್ಕಾಗುತ್ತೆ, ಸದ್ಯಕ್ಕೆ ಸಾಕು ಇದೆ ಅಂತ ಅಂದ್ಕೊಂಡೆ.
ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ ನಿಮಗೆಲ್ರಿಗೂ. ವಿಡಿಯೋ ಇಷ್ಟ ಆದವರು ಕೊನೆಯಲ್ಲಿ ಒಂದು ಲೈಕ್ನ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ಇನ್ನೊಂದು ವಿಡಿಯೋದ ಜೊತೆಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.